ನಾನ್ನೂರು ರೂಪಾಯಲ್ಲಿ ಮ್ಯಾಜಿಕ್ ಮಿರರ್ಸ್ನ ಕೊಡ್ತೀವಿ. ನೀವು ಕೊಟ್ಟಾಗ ಇದೇನು ಮಿರರ್ ಕೊಟ್ಟವ್ರೆ ಅನ್ಕೊತಾರೆ, ಆನ್ ಮಾಡಿದ್ರೆ ನೋಡಿ ಅವ್ರ ಫೋಟೋ ಬರೋ ಅಂದಂಗೆ ಮಾಡ್ಬೋದು. ಸೊ ನೀವು ಕೊಡೋಂಥ ಫೋಟೋನ ಇಲ್ಲಿ ಪ್ರಿಂಟ್ ಮಾಡಿರ್ತೀವಿ ನೋಡಿ. ಆಫ್ ಇದ್ದಾಗ ಮಿರರು ಇಲ್ಲಿ ಟಚ್ ಇರುತ್ತೆ ಇದು. ಸೊ ಇದು ಒನ್ ಟಚ್ಗೆ ಈ ಕಲರು. ಇದರಲ್ಲೂ ನಿಮಗೆ ಲೋ ಮೀಡಿಯಮ್ ಹೈ ಮಾಡ್ಕೋಬೋದು. ಇದು ಹೈ, ಇದು medium, low, off. Heart shape ಇದೆ, ಹಾರ್ಟ್ ಶೇಪಲ್ಲೇ ಮತ್ತೆ ರೆಡ್ ಇದೆ, ವೈಟ್ ಇದೆ. ನಿಮಗೆ ಇದೆಲ್ಲ ಸೆವೆನ್ ಹಂಡ್ರೆಡ್ ರುಪೀಸಲ್ಲಿ ಸಿಗುತ್ತೆ. ನಾನ್ನೂರು ರೂಪಾಯಲ್ಲಿ ಮ್ಯಾಜಿಕ್ ಮಿರರ್ಸ್ನ ಕೊಡ್ತೀವಿ. ನೀವು ಕೊಡೋಂಥ ಫೋಟೋ ಪ್ರಿಂಟ್ ಮಾಡಿ. ಸೊ ಇಲ್ಲಿ ನೀವು ಹ್ಯಾಪಿ ಮದರ್ಸ್ ಡೇ ಏನು ನೋಡ್ತಿದ್ದೀರಾ, ಅಲ್ಲಿ ನಿಮ್ಮ ಫೋಟೋ, ನೀವು ಕೊಡೋಂಥ ಫೋಟೋನ ಪ್ರಿಂಟ್ ಮಾಡ್ತೀವಿ. ಸೊ ಆಫ್ ಇದ್ದಾಗ ನೀವು ಗಿಫ್ಟ್ ಕೊಡಬೇಕಾದ್ರೆ ನೋಡಿ ಈ ಥರ ಮಿರರ್ ಇರುತ್ತೆ. ಸೊ ನಿಮ್ಮ ಒಂದು ಲವರ್ ಇರಲಿ, ವೈಫ್ ಇರಲಿ, ಗರ್ಲ್ ಫ್ರೆಂಡ್ ಇರಲಿ, ನೀವು ಕೊಟ್ಟಾಗ ಇದೇನು ಮಿರರ್ ಕೊಟ್ಟವ್ರೆ ಅನ್ಕೊತಾರೆ, ಆನ್ ಮಾಡಿದ್ರೆ ನೋಡಿ ಅವ್ರ ಫೋಟೋ ಬರೋ ಅಂದಂಗೆ ಮಾಡ್ಬೋದು.
ಓಕೆ
ಸೊ ಈ ಥರ ಸ್ವಿಚ್ ಬರುತ್ತೆ, ಯು ಎಸ್ ಬಿ ಕೇಬಲ್ ಇರುತ್ತೆ, ನೀವು ಕನೆಕ್ಟ್ ಮಾಡಿ. ಸೊ ಈ ಥರ ಗ್ಲೋ ಅಲ್ಲಿ ನಿಮಗೆ ಒಳ್ಳೆ ಲೈಟಿಂಗಲ್ಲಿ ಫೋಟೋ ಕಾಣಿಸುತ್ತೆ. ಸೊ ಇದರಲ್ಲಿ ನೋಡಿ ಐದು ಶೇಪ್ ಇದೆ, ಇದರಲ್ಲಿ ಯಾವುದಾದ್ರೂ ತೊಗೊಳ್ಳಿ ನಿಮಗೆ ಫೋರ್ ಹಂಡ್ರೆಡ್ ರುಪೀಸ್ಗೆ ಸಿಗುತ್ತೆ. ಸೊ ಹಾರ್ಟ್ ಶೇಪ್ ಅಂತೂ ಭಾಳ ಫೇಮಸ್ ಈಗ ನಿಮಗೆ ವ್ಯಾಲೆಂಟೈನ್ಗೆ ಅದೇ ಬೇಕಾಗಿರೋದು. ಸೊ ಹಾರ್ಟ್ ಶೇಪ್ ಇದೆ, ರೌಂಡ್ ಶೇಪ್ ಇದೆ, ಹೆಕ್ಸಗಾನ್ ಇದೆ. ಬರೀ ಇಷ್ಟಲ್ಲ, ಇದರಲ್ಲಿ ಇನ್ನು ಬೇರೆ ಸೈಜಲ್ಲೂ ಬೇರೆ ಬಡ್ಜೆಟ್ಸಲ್ಲೂ ಇದ್ದೀನಿ, ಅದನ್ನು ಸಹ ತೋರಿಸ್ತೇನೆ. ಸೊ ಇವೆಲ್ಲ ನಿಮಗೆ ಸಿಕ್ಸ್ ಹಂಡ್ರೆಡ್ ಸಿಗುತ್ತೆ ನೋಡಿ. ಇದು ವೈಟ್ ರೆಕ್ಟಾಂಗಲಲ್ಲಿ ಬರುತ್ತೆ, ಇದು ವೈಟ್ ರೌಂಡಲ್ಲಿ ಬರುತ್ತೆ, ದೊಡ್ಡ ಸೈಜ್ ಇರುತ್ತೆ. ಸೊ ನಮ್ಗೆ ಸ್ವಲ್ಪ ದೊಡ್ಡದಾಗಿರಲಿ ಅಂದರೆ ಇನ್ನು ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಇದೆಲ್ಲ ಸಿಗುತ್ತೆ. ಸ್ವಲ್ಪ ಲೈಟಿಂಗ್ ನಮಗೆ ಡಲ್ ಇರಲಿ ಅಂದರೆ ಮನೆಯಲ್ಲಿ ಯೂಸ್ ಮಾಡಬೇಕಾದ್ರೆ ನೈಟ್ ಲ್ಯಾಂಪ್ ಥರ ಇರಲಿ ಅಂದರೆ ನೋಡಿ ಇದನ್ನೊಂದು ಯೂಸ್ ಮಾಡ್ಬೋದು. ಇದು ಮಲ್ಟಿ ಕಲರ್, ಕಲರ್ ಚೇಂಜ್ ಆಗ್ತಾ ಇರುತ್ತೆ. ಸೊ ಅದು ನೀವೇನು ಮಾಡೋ ಅವಶ್ಯಕತೆ ಇಲ್ಲ, ಫೋಟೋ ಪ್ರಿಂಟ್ ಮಾಡಿ ಆನ್ ಮಾಡಿ ಬಿಟ್ಟರೆ ಕಲರ್ ಚೇಂಜ್ ಆಗ್ತಾ ಬರುತ್ತೆ. ಸೊ ಹಾಗೆ ನೋಡಿದ್ರೆ ಫ್ಲವರ್ ಶೇಪ್ ಇದೆ. ಸೊ ಇಲ್ಲಿ ನಿಮಗೆ ರೆಕ್ಟ್ಯಾಂಗಲ್ ರೌಂಡ್ ಅನ್ನೋದನ್ನು ಸಿಕ್ಸ್ ಹಂಡ್ರೆಡ್ಗೆ ಸಿಗುತ್ತೆ. ಜೊತೆಗೆ ಇಲ್ಲಿ ಫ್ಲವರ್ ಶೇಪ್ ಇದೆ, ಹಾರ್ಟ್ ಶೇಪ್ ಇದೆ. ಹಾರ್ಟ್ ಶೇಪಲ್ಲೇ ಮತ್ತೆ ರೆಡ್ ಇದೆ, ವೈಟ್ ಇದೆ. ನಿಮಗೆ ಇದೆಲ್ಲ ಸೆವೆನ್ ಹಂಡ್ರೆಡ್ ರುಪೀಸಲ್ಲಿ ಸಿಗುತ್ತೆ. ಇನ್ನು ಅಲ್ಲಿಂದ ಮುಂದಕ್ಕೆ ನೋಡ್ತಿದ್ರೆ ಇನ್ನು ಸ್ವಲ್ಪ ನೈನ್ ಹಂಡ್ರೆಡ್ ರೇಂಜಲ್ಲಿ ಈ ಥರ ಲವ್ ಅಂತ ಬರುತ್ತೆ ನೋಡಿ. ಇದನ್ನು ಆಫ್ ಮಾಡಿದಾಗ ಮಿರರ್ ಆಗುತ್ತೆ, ಆನ್ ಇದ್ದಾಗ ಈ ಥರ ಫೋಟೋ ತೋರಿಸುತ್ತೆ. ಎಲ್ ಆ್ಯಂಡ್ ಹಾರ್ಟ್ ಶೇಪ್ ಇರುತ್ತೆ. ಇದರಲ್ಲಿ ನಿಮಗೆ ರೆಡ್ ವೈಟ್ ಎರಡು ಥರ ಇದೆ. ಇನ್ನು ಸ್ವಲ್ಪ ಪ್ರೀಮಿಯಂ ಗೋವನ್ ಅಂದರೆ ನೈನ್ ಹಂಡ್ರೆಡ್ ರುಪೀಸಲ್ಲಿ ವಿತ್ ಕ್ಲಾಕ್ ಬರುತ್ತೆ. ಸೊ ನೀವು ಕೊಡೋಂಥ ಫೋಟೋನ ಇಲ್ಲಿ ಪ್ರಿಂಟ್ ಮಾಡಿರ್ತೀವಿ ನೋಡಿ. ಆಫ್ ಇದ್ದಾಗ ಮಿರರು, ಇಲ್ಲಿ ಟಚ್ ಇರುತ್ತೆ ಇದು. ಸೊ ಇದು ಒನ್ ಟಚ್ಗೆ ಈ ಕಲರು. ಇದರಲ್ಲೂ ನಿಮಗೆ ಲೋ ಮೀಡಿಯಮ್ ಹೈ ಮಾಡ್ಕೋಬೋದು. ಇದು ಹೈ, ಇದು ಮೀಡಿಯಮು, ಲೋ, ಆಫ್, ಈ ಥರ ಮಾಡ್ಬೋದು. ಇನ್ನು ಸ್ವಲ್ಪ ಲೈಟಿಂಗ್ ಎಫೆಕ್ಟ್ ಇಲ್ಲಿ ಅಂದರೆ ಇದನ್ನು ಇನ್ಫಿನಿಟಿ ಮ್ಯಾಜಿಕ್ ಮಿರರ್ಸ್ ಅಂತ ಕರಿತೀವಿ. ನೀವು ಇದು ನೋಡ್ಬೋದು ಒಂದು ಇಂಪ್ಯಾಕ್ಟು, ಲೈಟಿಂಗ್ ಇಂಪ್ಯಾಕ್ಟ್ ಅನ್ನೋದು. ಸೊ ಇದರಲ್ಲಿ ರೌಂಡ್ ಶೇಪ್ ಇದೆ, ಹಾರ್ಟ್ ಶೇಪ್ ಇದೆ, ರೆಕ್ಟ್ಯಾಂಗಲ್ ಇದೆ. ಸೊ ಇದೂ ಅಷ್ಟೇ, ಆಫ್ ಮಾಡಿದಾಗ ಮಿರರು, ಆನ್ ಮಾಡಿದಾಗ ನಿಮಗೆ ನೀವು ಕೊಡೋಂಥ ಫೋಟೋನ ಇಲ್ಲ ಹಾಕಿ ಕೊಡ್ತೀವಿ. ಇಲ್ಲ ಫೋಟೋ ಬೇಡ ಡೈರೆಕ್ಟಾಗಿ ಕೊಡಿ ಅಂದರೆ ಈ ಥರನೂ ಒಂದು ಇಮೇಜ್ನ ಹಾಕ್ಕೊಡ್ಬೋದು. ಇವೆಲ್ಲ ನಿಮಗೆ ನೈನ್ ಹಂಡ್ರೆಡ್ ರೇಂಜಲ್ಲೇ ಸಿಗುತ್ತೆ. ಸೊ ನಾನ್ನೂರು ರೂಪಾಯಿಂದ ಹಿಡಿದು ಒಂಬೈನೂರು ರೂಪಾಯಿವರೆಗೂ ಮ್ಯಾಜಿಕ್ ಮಿರರ್ ಸಿಗುತ್ತೆ. ನೀವು ಕೊಡೋಂಥ ಫೋಟೋನ ಪ್ರಿಂಟ್ ಮಾಡಿ. ಮತ್ತು ಇವೆಲ್ಲನೂ ಅಷ್ಟೇ ಒಂದೇ ದಿನಕ್ಕೆ ಪ್ರಿಂಟ್ ಮಾಡ್ತೀವಿ. ಬೆಳಗ್ಗೆ ಆರ್ಡರ್ ಕೊಡಿ, ಸಂಜೆಗೆ ರೆಡಿ ಇರುತ್ತೆ. ಕೊರಿಯರ್ ಬೇಕಾ ಟೂ ತ್ರೀ ಡೇಸಲ್ಲಿ ಪ್ರೊಫೆಷನಲ್ ಕೊರಿಯರಿಂದ ತಲುಪಿಸ್ತೀವಿ. ಸ್ವಲ್ಪ ಇಂಟೀರಿಯರ್ ಅಡ್ರೆಸ್ ಇತ್ತು ಅಂದರೆ ಇನ್ನೊಂದು ಎರಡು ಮೂರು ದಿನ ಎಕ್ಸ್ಟ್ರಾ ಆಗುತ್ತೆ. ಕೊರಿಯರ್ ಚಾರ್ಜಸ್ ಅಡಿಷ್ನಲ್ ಅಂತೂ ಖಂಡಿತ ಇರುತ್ತೆ. ಮತ್ತು ಸಿ ಒ ಡಿ ಇರೋದಿಲ್ಲ, ಇದು ಎಲ್ಲನೂ ನಿಮಗೆ ಪ್ರೀಪೇಯ್ಡ್ ಆರ್ಡರ್ಸ್ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದೇ ಇಲ್ಲ ವೀಕ್ಷಕರು.
ಅಂದರೆ ಮುಂಚೆನೇ ಪೇ ಮಾಡಬೇಕಾಗುತ್ತೆ.
ಹೌದು ಸರ್, ಆರ್ಡರ್ ಮಾಡಬೇಕಾದ್ರೆ ನಿಮಗೆ ಗೂಗಲ್ ಪೇ, ಫೋನ್ಪೇ ನಂಬರ್ ಕೊಡ್ತೀವಿ. ಅದಕ್ಕೆ ಪೇ ಮಾಡಿ ನೀವು ಫೋಟೋ ಶೇರ್ ಮಾಡಿ, ಅಡ್ರೆಸ್ ಶೇರ್ ಮಾಡಿದ ಮೇಲೆ ಪ್ರಿಂಟ್ ಮಾಡಿ ನಿಮಗೆ ಕೊರಿಯರ್ ಮಾಡಿಸ್ತೀವಿ.